ಪ್ರತಿಭಾವಂತ ಮಕ್ಕಳನ್ನು ಗುರುತಿಸಿ ಅವರನ್ನು ಪ್ರೋತ್ಸಾಹಿಸುವುದು ಅಗತ್ಯವಾಗಿದೆ ಎಂದು ಗ್ರಾಮದ ಯುವ ಮುಖಂಡ ಪ್ರಶಾಂತ್ ಬನ್ನಿಗೋಳ್ ಅವರು ಹೇಳಿದ್ದಾರೆ. ನಿಹಾರಿಕಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಕಂದಗಲ್ದ ಶ್ರೀ ಬಸವೇಶ್ವರ ಸಹಕಾರಿ ಸಂಘದ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಸನ್ಮಾನ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ, ಈ ಸಲದ ಪರೀಕ್ಷೆಯಲ್ಲಿ ನಮ್ಮ ಕಂದಗಲ್ ಗ್ರಾಮ ಇಳಕಲ್ ಹುನಗುಂದ ಅವಳಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದು ನಮ್ಮ ಗ್ರಾಮದ ವಿದ್ಯಾರ್ಥಿ ನಮ್ಮ ಗ್ರಾಮಕ್ಕೆ ನಮಗೆ ಕೀರ್ತಿ ತಂದ ವಿದ್ಯಾರ್ಥಿಯಾಗಿದ್ದಾನೆ. ಅದಕ್ಕೆ ಈ ರೀತಿಯಾಗಿ ಇಲ್ಲಿಯ ವಿದ್ಯಾರ್ಥಿಗಳು ರಾಜ್ಯದ ವಿವಿಧೆಡೆಗಳಲ್ಲಿ ಕಲಿತು ಉತ್ತಮ ಅಂಕ ಪಡೆದು ಗ್ರಾಮದ ಕಳೆ ಹೆಚ್ಚಿಸಿದ್ದಾರೆ. ಇವನ್ನೆಲ್ಲ ಗುರುತಿಸಿ ಪ್ರೋತ್ಸಾಹಿಸಿ ಇನ್ನುಳಿದ ವಿದ್ಯಾರ್ಥಿಗಳಲ್ಲಿಯೂ ನವ ಚೈತನ್ಯ ತುಂಬಿ ಪ್ರೋತ್ಸಾಹಿಸುತ್ತಿರುವ ನಿಹಾರಿಕಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಕಾರ್ಯ ಶ್ಲಾಘನೀಯ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿದ್ಯಾರ್ಥಿಗಳು ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಲಿ ಎಂಬ ಆಶಾಭಾವನೆ ನಾವು ಹೊಂದಿದ್ದು, ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಮೊಬೈಲ್ ಎಂಬ ಮಹಾಮಾರಿಯನ್ನು ಬಿಟ್ಟು ಓದು ಬರಹದಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಿ ಶ್ರಮಪಟ್ಟು ಪ್ರತಿಯೊಂದು ಆಟ ಪಾಠ, ನೃತ್ಯ, ಸಾಂಸ್ಕೃತಿಕ ಕಲೆ ಸೇರಿದಂತೆ ಪ್ರತಿಯೊಂದು ರಂಗಗಳಲ್ಲಿಯೂ ಕೂಡ ವಿದ್ಯಾರ್ಥಿಗಳು ಮುಂದೆ ಬಂದು ನಮ್ಮ ಕಂದಗಲ್ ಗ್ರಾಮದ ಕೀರ್ತಿ ಹೆಚ್ಚಿಸಬೇಕೆಂದು ಕರೆಯನ್ನು ನೀಡಿದ್ದಾರೆ. ಸಭೆಯ ಅಧ್ಯಕ್ಷತೆಯನ್ನು ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಪತ್ರಕರ್ತ ವೀರೇಶ್ ಶಿಂಪಿ ಅವರು ವಹಿಸಿಕೊಂಡಿದ್ದು, ಬಸವೇಶ್ವರ ಸಹಕಾರಿ ಬ್ಯಾಂಕಿನ ಮುಖ್ಯ ವ್ಯವಸ್ಥಾಪಕರಾದಂತಹ ಲಕ್ಷ್ಮಣ್ ಗಂಗಾಮತ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವಳಿ ತಾಲೂಕಿಗೆ 617 ಅಂಕ ಗಳಿಸಿ ಪ್ರಥಮ ಸ್ಥಾನ ಗಳಿಸಿದ ಕಂದಗಲ್ ಗ್ರಾಮದ ಕಾರ್ತಿಕ್ ಬಡಗೌಡ್ರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದರೆಯ ಆಳ್ವಾಸ್ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತು 600 ಅಂಕ ಗಳಿಸಿ ಕಂದಗಲ್ ಗ್ರಾಮಕ್ಕೆ ಪ್ರಥಮ ಸ್ಥಾನ ಪಡೆದ ಐಶ್ವರ್ಯ ಮಠ್ ಮತ್ತು ಗ್ರಾಮದ ಸಹಕಾರಿ ಅಂದರೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ 597 ಅಂಕ ಗಳಿಸಿ ಪ್ರಥಮ ಸ್ಥಾನ ಗಳಿಸಿದ ಶರಣಬಸವ ಧರ್ಮಂತಿ, 554 ಅಂಕ ಗಳಿಸಿ ದ್ವಿತೀಯ ಸ್ಥಾನ ಗಳಿಸಿದ ಶಾಲಿನಿ ಹಿರೇಮಠ್, 507 ಅಂಕ ಗಳಿಸಿ ತೃತೀಯ ಸ್ಥಾನ ಲಭಿಸಿಕೊಂಡಂತಹ ಮರಟಗೇರಿಯ ಸುನೀಲ್ ಕೇಲೂರ್ ಅವರನ್ನು ಸನ್ಮಾನಿಸಿ ಪ್ರೋತ್ಸಾಹಿಸಲಾಗಿದೆ. ಈ ಸಂದರ್ಭದಲ್ಲಿ ಮಹಾಂತೇಶ ಮಠ್, ಗುರುಪಾದಯ್ಯ ಹಿರೇಮಠ್, ಉಸ್ಮಾನ್ ಜನಾಬ್ ಬಾಗ್ವಾನ್, ಗುರು ಸಜ್ಜನ್ ಸೇರಿದಂತೆ ಇನ್ನಿತರರು ಇದೇ ವೇಳೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು.
ಗುರು ಸಜ್ಜನ್ರವರೇ ಹಾಗೂ ಇನ್ನುಳಿದಂತೆ ಎಲ್ಲ ಆತ್ಮೀಯ ಮಿತ್ರರು, ಇವತ್ತ ಈ ಒಂದು ಕಾರ್ಯಕ್ರಮ ಒಂದು ಅದ್ಭುತ ಕಾರ್ಯಕ್ರಮ ಅಂದರೆ ತಪ್ಪಾಗಲಾರ್ದು. ಯಾಕಂತಂದ್ರೆ ನಾವು ಹೋದ ವರ್ಷ, ಪ್ರತಿ ವರ್ಷವೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬಂದಿದ್ವಿ. ಹೋದ ವರ್ಷ ಈ ಒಂದು ಕಾರ್ಯಕ್ರಮ ಮಾಡಿದಾಗ ಒಂದು ವಿದ್ಯಾರ್ಥಿಗಳ ಅನಿಸಿಕೆಗಳನ್ನು ನಾವು ತೆಗೆದುಕೊಂಡಾಗ ಅದರಲ್ಲಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಇಲ್ಲ, ನಾವು ಆರ್ಟ್ಸ್ ಮಾಡಬೇಕು ಅಂತಕ್ಕಂಥ ಒಂದು ಅನಿಸಿಕೆ ಇತ್ತು.
ಅವಾಗ ನಾವು ಇಲ್ಲಿ ಕರೆಸಿ ಅವರ ಒಂದು ಸನ್ಮಾನವನ್ನು ಕೂಡ ಮಾಡಿ, ಅವರ ಒಂದು ಅನಿಸಿಕೆಯನ್ನು ನಾವು ಕೇಳಿ, ಅವರೊಂದಿಗೆ ನಮ್ಮ ವಿಷಯಗಳನ್ನು ಹಂಚಿಕೊಂಡಾಗ ಅವ್ರು ಆರ್ಟ್ಸ್ ಮಾಡೋದನ್ನು ಬಿಟ್ಟು ಸೈನ್ಸ್ ಕಡೆ ಒಳ್ಳೆಯದು. ಉದಾಹರಣೆಗೆ ನಮ್ಮ ಸುಪುತ್ರನು ಕೂಡ ಆರ್ಟ್ಸ್ ಮಾಡೋ ಲೆವೆಲ್ಲಾಗೆ ಇದ್ದ. ಬಟ್ ನಾವು ಇಲ್ಲೆಲ್ಲ ಇದು ಮಾಡಿಂದ ಸೈನ್ಸ್ ಮಾಡಿ ಮತ್ತೆ ಇವತ್ತು ಸೈನ್ಸ್ ಫಸ್ಟ್ ಇಯರ್ ಕೂಡ ಇವತ್ತು 92ರಷ್ಟು ಪ್ರತಿಶತ ಅಂಕಗಳನ್ನು ಪಡೆದು ಈ ವರ್ಷ ದ್ವಿತೀಯ PUCಗೆ ಕೊಂಡಿದ್ದಾನೆ. ಈಗ ಇದು ಏನಾಗೈತಪ್ಪ ನಿಮ್ಗೆ SSLC ಅಂತಂದ್ರೆ, ಈ ಸತ ನಿಮ್ಗೆ ಥರ ಇದು ಇನ್ನು ಮುಂದೆ ಗಾಡಿ ಕಟ್ತಾರೆ ನೀವು. ಈ ನೀವು ಫಸ್ಟ್ PUC ಮತ್ತು ಸೆಕೆಂಡ್ PUC ಅತ್ಯಂತ ನಿಮ್ಗೆ ಏನೈತಪ್ಪ ಅಂತಂದ್ರೆ, ಇದು ನೀವು ಯಾವ ರೀತಿ 2 ವರ್ಷವನ್ನು ನೀವು ಕಷ್ಟಪಟ್ಟು ಮುಂದುವರಿತೀರಿ, ಅದು ನಿಮಗೆ ಮುಂದಿನ ಜೀವನಕ್ಕೆ ಒಂದು ದಾರಿ ಅಂತ ಆಗುತ್ತೆ ಅಂತೇಳಿ ನನ್ನ ಅಭಿಪ್ರಾಯ.
ಏನಿಲ್ಲ, SLC ವಿದ್ಯಾರ್ಥಿಗಳು ಫಸ್ಟ್ ಬಂದಿರ್ಬೋದು.
ಅದಕ್ಕೇನೈತಿ, ನೀವೇನು ಈ 2 ವರ್ಷ ನಿಮ್ಮ ಒಂದು ಪದವಿ ಪೂರ್ವ ಶಿಕ್ಷಣ ಐತಿ, ಇದು ನೀವು ಅತ್ಯಂತ ಅಚ್ಚುಕಟ್ಟಾಗಿ ಬಹಳ ಕಷ್ಟಪಟ್ಟು ನೀವು ಇನ್ನು ಮುಂದಿನ ಶಿಕ್ಷಣಕ್ಕೆ ನೀವು ಹೊಣೆಯಾಗಿ.
ಇಲ್ಲೇ ನಮ್ಮ ಊರಾಗ. ಯಾವಾಗ? ಹ್ಞೂ.
Bureau report, Dhaval Sedam, Bharata Vaibhava news, Ilkal.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhav Daily Newspaper, BV News Channel, and BV Fast Web News from all the talukas of Karnataka. If interested, send your resume to 9482633333.